ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಈಗಾಗಲೇ ಸ್ಪೀಕರ್ ಓಂ ಬಿರ್ಲಾ ಅವರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಎಷ್ಟರ ಮಟ್ಟಿಗೆ ಅವರು ಟ್ರೋಲ್ ಆಗ್ತಿದ್ದಾರೆ ಅಂತಂದ್ರೆ, ಫಹದ್ ಫಾಜಿಲ್ ಅವರ ಆವೇಶಂ ಮೂವಿಯ ಸಾಂಗ್ ಅನ್ನ ಇಟ್ಕೊಂಡು ಅವರ ಟೂ ಫೇಸ್ ಅನ್ನ ತೋರಿಸುವಂತಹ ಒಂದು ಕೆಲಸವನ್ನ ಕೂಡ ಟ್ರೋಲರ್ಸ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಆಡಳಿತ ಪಕ್ಷದ ಕಡೆ ಸ್ಮೈಲ್ ಅನ್ನ ಮಾಡುವಂಥವ್ರು ವಿರೋಧ ಪಕ್ಷದ ಕಡೆ ಯಾವಾಗಲೂ ಕೂಡ ಸಿಡಿ ಸಿಡಿ ಅಂತಿರ್ತಾರೆ ಅನ್ನೋ ರೀತಿಯಲ್ಲಿ ಟ್ರೋಲ್ ಕೂಡ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಈ ಬಾರಿ ಲೋಕಸಭಾ ಕಲಾಪದಲ್ಲಿ ಹೆಚ್ಚು ಚರ್ಚೆ ಮಾಡಿದ್ದಂತಹವರ ಪೈಕಿ ಸ್ಪೀಕರ್ ಓಂ ಬಿರ್ಲಾ ಅವರು ಕೂಡ ಒಬ್ಬರು. ಸ್ಪೀಕರ್ ಓಂ ಬಿರ್ಲಾ ಅವರು ಮೂಲತಃ ರಾಜಸ್ಥಾನದವರು. ಸಾವಿರದ ಒಂಬೈನೂರ ಅರವತ್ತೆರಡು ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಅವರ ಜನ್ಮವಾಗುತ್ತೆ. ರಾಜಸ್ಥಾನದ ಕೋಟಾ ಜಿಲ್ಲೆಯ ಬಿರ್ಲಾ ಅವರು ಸರ್ಕಾರಿ ವಾಣಿಜ್ಯ ಕಾಲೇಜು ಅಜ್ಮೇರ್ ಮಹರ್ಷಿ ದಯಾನಂದ ಸರಸ್ವತಿ ವಿವಿಯಲ್ಲಿ ವಾಣಿಜ್ಯ ವಿಷಯದಲ್ಲಿ ಪದವಿಯನ್ನು ಕೂಡ ಪಡೆದಂಥವರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಮಿತಾಬ್ ಬಿರ್ಲಾ ಅವರನ್ನು ಮದುವೆ ಆಗ್ತಾರೆ. ಆಕಾಂಕ್ಷ ಮತ್ತು ಅಂಜಲಿ ಅನ್ನುವಂತಹ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಮತ್ತು ಅವರ ಮಗಳು ಕೂಡ ಈ ಬಾರಿ I A ಎಸ್ಗೆ ಸೆಲೆಕ್ಟ್ ಆದರು ಅನ್ನುವಂತಹ ವಿಚಾರ ಕೂಡ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ವಿದ್ಯಾರ್ಥಿ ಜೀವನದಲ್ಲಿಯೇ ರಾಜಕೀಯ ಕಡೆಗೆ ಹೆಚ್ಚು ಒಲವಿತ್ತು. ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ರು ಮತ್ತು ಬಿಜೆಪಿಯ ಯುವ ಮೋರ್ಚಾ ಸೇರಿಕೊಂಡ್ರು. ಆ ಹಂತದಿಂದ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ ಗಾದಿಯವರೆಗೂ ಕೂಡ ಬೆಳೆದಂಥವರು ಓಂ ಬಿರ್ಲಾ. ಸಾವಿರದ ಒಂಬೈನೂರ ಎಂಬತ್ತೇಳು ತೊಂಬತ್ತೊಂದರವರೆಗೆ ಕೋಟಾದ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೇಳರ ಅವಧಿಯಲ್ಲಿ ಬಿಜೆಪಿಯ ಯುವ ಮೋರ್ಚಾ ರಾಜ್ಯಾಧ್ಯಕ್ಷರಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇನ್ಫ್ಯಾಕ್ಟ್ ಎರಡು ಸಾವಿರದ ಮೂರರವರೆಗೆ ಸಾವಿರದ ಒಂಬೈನೂರ ತೊಂಬತ್ತೇಳು ಮತ್ತು ಎರಡು ಸಾವಿರದ ಮೂರರವರೆಗೆ ಬಿಜೆಪಿಯ ಯುವ ಮೋರ್ಚಾ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ರಾಷ್ಟ್ರೀಯ ಸಹಕಾರ ಗ್ರಾಹಕ ಸಂಸ್ಥೆ ನಿಯಮಿತ ಉಪಾಧ್ಯಕ್ಷ, ಜೈಪುರದ ಕಾನ್ಫೆಡ್ನ ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ ಮತ್ತು ಹೊಸ ದಿಲ್ಲಿಯ ನೆಹರು ಯುವ ಕೇಂದ್ರ ಮತ್ತು ನ್ಯಾಷನಲ್ ಕೋಲ್ ಇಂಡಿಯಾ ಲಿಮಿಟೆಡ್ನ ಹಂಗಾಮಿ ನಿರ್ದೇಶಕರು ಕೂಡ ಹೌದು. ಸಂಸದೀಯ ಕಾರ್ಯದರ್ಶಿಯಾಗಿದ್ದಂತಹ ಸಂದರ್ಭದಲ್ಲಿ ಅನೇಕರಿಗೆ ಹಣಕಾಸು ನೆರವನ್ನು ಕೂಡ ಕೊಟ್ಟಿದ್ದಾರೆ. ಬಡವರ ಉದ್ಧಾರಕ ಅಂತ ಕೂಡ ಅವರನ್ನು ಕರೆಯಲಾಗತ್ತೆ. ಕೋಟಾದಲ್ಲಿ ಪ್ರವಾಹ ಸ್ಥಿತಿ ಉಂಟಾದಂತಹ ಸಂದರ್ಭದಲ್ಲಿ ರಕ್ಷಣೆ ಮತ್ತು ಪರಿಹಾರ ಕಾರ್ಯಗಳಲ್ಲೂ ಕೂಡ ಓಂ ಬಿರ್ಲಾ ಅವರು ಭಾಗಿಯಾಗಿದ್ದರು. ಅಂದರೆ ಸದನದ ಹೊರತಾಗಿಯೂ ಕೂಡ ಹೊರಗಡೆ ಯಾವ ರೀತಿ ಇರ್ತಾರೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀವಿ. ಇನ್ನು ಎರಡು ಸಾವಿರದ ಮೂರರಲ್ಲಿ ಓಂ ಬಿರ್ಲಾ ಅವರನ್ನು ಕೋಟಾ ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಬಿ ಜೆ ಪಿ ಕಣಕ್ಕಿಳಿಸುತ್ತೆ. ತಮ್ಮ ಗೆಲುವಿನ ಬಗ್ಗೆ ವಿಶ್ವಾಸ ಇಲ್ಲದೇ ಇದ್ರೂ ಕೂಡ ಸಾಲು ಸಾಲು ಸವಾಲುಗಳನ್ನು ಸ್ವೀಕರಿಸಿ ಕಾಂಗ್ರೆಸ್ನ ಶಾಂತಿ ಧಾರಿವಾಲ್ ಅವರನ್ನು ಸೋಲಿಸಿ ಬಿಡ್ತಾರೆ. ಮೊದಲ ಬಾರಿಗೆ ವಿಧಾನಸಭೆಗೆ ಪ್ರವೇಶವನ್ನು ಮಾಡ್ತಾರೆ. ಅದಾದ ನಂತರ ಎರಡು ಸಾವಿರದ ಎಂಟರ ಚುನಾವಣೆಯಲ್ಲಿ ಕಾಂಗ್ರೆಸ್ ಎದುರಾಳಿ ರಾಮಕೃಷ್ಣ ವರ್ಮಾ ಅವರನ್ನು ಸೋಲಿಸ್ತಾರೆ.
ಮತ್ತು ಅವರ ಗೆಲುವಿನ ಅಂತರ ಏನಿತ್ತು ಅದು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಮತಗಳಿಗೆ ಏರಿಕೆಯಾಗುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ರಾಜಸ್ಥಾನ ಚುನಾವಣೆಯ ವೇಳೆ ಸಾಕಷ್ಟು ಖ್ಯಾತಿಯನ್ನು ಕೂಡ ತಗೊಂಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ ಪಂಕಜ್ ಮೆಹ್ತಾ ವಿರುದ್ಧ ಐವತ್ತು ಸಾವಿರ ಮತಗಳ ಅಂತರವನ್ನು ಕಾಯ್ದುಕೊಳ್ತಾರೆ ಗೆಲುವಿನಲ್ಲಿ. ಅಂದರೆ ಅವರ ಲೀಡ್ ಹೆಚ್ಚಾಗ್ತಾ ಹೋಗುತ್ತೆ, ಅಂದರೆ ಜನಪ್ರಿಯತೆ ಕೂಡ ಅದೇ ರೀತಿ ಬೆಳೀತಾ ಹೋಗ್ತದೆ. ಎರಡು ಸಾವಿರದ ಮೂರು ಎರಡು ಸಾವಿರದ ಎಂಟರ ಅವಧಿಯಲ್ಲಿ ರಾಜಸ್ಥಾನ ಸರ್ಕಾರದಲ್ಲಿ ಸಂಸದೀಯ ಕಾರ್ಯದರ್ಶಿಯಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇನ್ಫ್ಯಾಕ್ಟ್ ಲೋಕಸಭೆ ಪ್ರವೇಶ ಹೇಗಿತ್ತು? ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೋಟಾ ಮತ್ತು ಬುಂಡಿ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಘೋಷಿಸಲಾಯಿತು. ಆರು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಮತಗಳನ್ನು ಪಡೆದು ಮತ್ತೆ ಆಯ್ಕೆ ಬಯಸಿದ್ದಂತಹ ಕಾಂಗ್ರೆಸ್ ಅಭ್ಯರ್ಥಿ ವಿಜಯರಾಜ್ ಸಿಂಗ್ ವಿರುದ್ಧ ಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿಕೊಳ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಓಂ ಬಿರ್ಲಾ ಮತಗಳಿಕೆಯನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ತಾರೆ. ಎಂಟು ಲಕ್ಷಕ್ಕೂ ಅಧಿಕ ಮತಗಳನ್ನು ಪಡೆದು ಕಾಂಗ್ರೆಸ್ ಅಭ್ಯರ್ಥಿ ರಾಮನಾರಾಯಣ್ ಮೀನಾ ಅವರನ್ನ ಸುಮಾರು ಎರಡು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಮತಗಳಿಂದ ಸೋಲಿಸ್ತಾರೆ. ಇನ್ಫ್ಯಾಕ್ಟ್ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಸತತ ಎರಡನೇ ಬಾರಿ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಹದಿನೇಳನೇ ಲೋಕಸಭೆಯ ಸ್ಪೀಕರ್ ಆಗಿ ಓಂ ಬಿರ್ಲಾ ಅವರನ್ನು ಆಯ್ಕೆ ಮಾಡುತ್ತೆ. ಎರಡು ಸಾವಿರದ ಹತ್ತೊಂಬತ್ತು ಜೂನ್ ಹತ್ತೊಂಬತ್ತನೇ ತಾರೀಕು ಆಯ್ಕೆಯಾಗಿದ್ದರು. ಅದಾದ ನಂತರ ಸದನವನ್ನು ಪಕ್ಷಾತೀತವಾಗಿ ನಡೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಿರ್ಲಾ ವಿರುದ್ಧ ಕಾಂಗ್ರೆಸ್ ಹಾಗೂ ಡಿ ಎಂ ಕೆ ನಿಲುವಳಿಯನ್ನು ಕೂಡ ಮಂಡಿಸಿದ್ದಂತಹ ಉದಾಹರಣೆಗಳಿದೆ. ಹದಿಮೂರನೇ ರಾಜಸ್ಥಾನದ ವಿಧಾನಸಭೆಯಲ್ಲಿ ಐನೂರಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ರು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಗಮನಾರ್ಹವಾದಂತಹ ವಿಚಾರಗಳನ್ನು ನೋಡಬೇಕಾಗ್ತದೆ. ಸದನ ಚರ್ಚೆಗಳಲ್ಲಿ ಅವರು ಬಹಳ ಸಕ್ರಿಯವಾಗಿ ಭಾಗಿಯಾಗ್ತಾ ಇದ್ರು. ಅದಾದ ನಂತರ ಕೋಟಾ ನಗರದಲ್ಲಿ I I T ನಿರ್ಮಾಣ ಆಗಿರಬಹುದು ಮತ್ತು ಬುಂಡಿ ಜಿಲ್ಲೆಗೆ ಚಂಬಲ್ ನದಿ ನೀರು ಪೂರೈಕೆ ಮಾಡುವಂಥದ್ರಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದರು. ರಾಷ್ಟ್ರೀಯ ಸಹಕಾರ ಗ್ರಾಹಕ ಸಂಸ್ಥೆಯ ಉಪಾಧ್ಯಕ್ಷರಾಗಿದ್ದಾಗ ರಾಷ್ಟ್ರವ್ಯಾಪಿ ಸೂಪರ್ ಬಜಾರ್ ಯೋಜನೆಗಳ ಜಾಲವನ್ನು ಕೂಡ ವಿಸ್ತರಿಸುವಂತಹ ಪರಿಕಲ್ಪನೆಯನ್ನು ಆರಂಭಿಸಿದ್ದು ಓಂ ಬಿರ್ಲಾ ಅವರು. ಹಾಗೆ ವಿವಾದಗಳು ಕೂಡ ಸಿಕ್ಕಾಪಟ್ಟೆ ಮಾಡಿಕೊಂಡ್ರು ಓಂ ಬಿರ್ಲಾ ಅವರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋಟಾದಲ್ಲಿ ನಡೆದಂತಹ ಅಖಿಲ ಬ್ರಾಹ್ಮಣ ಮಹಾಸಭಾ ಸಮಾವೇಶದಲ್ಲಿ ಬ್ರಾಹ್ಮಣರು ಹುಟ್ಟಿನಿಂದಲೇ ಶ್ರೇಷ್ಠರು ಅಂತ ಹೇಳಿದ್ದು ಕೂಡ ವಿವಾದಕ್ಕೆ ಕಾರಣ ಆಗಿತ್ತು. ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಂಸತ್ನಲ್ಲಿ ವಿರೋಧ ಪಕ್ಷಗಳು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುತ್ತಿದ್ದಾರೆ ಅಂತ ಹೇಳಿ ಓಂ ಬಿರ್ಲಾ ಅವರ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದರು. ಈಗ ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಓಂ ಬಿರ್ಲಾ ಅವರು ಆಡಳಿತ ಪಕ್ಷಕ್ಕೆ ಕೊಡುವಷ್ಟು ಸಮಯವನ್ನು ವಿರೋಧ ಪಕ್ಷಕ್ಕೆ ಕೊಡ್ತಾ ಇಲ್ಲ ಮತ್ತು ವಿರೋಧ ಪಕ್ಷದ ಕಡೆಗೆ ಅವರ ಒಲವು ಮಲತಾಯಿ ಧೋರಣೆಯಂತಿದೆ ಅನ್ನುವಂತಹ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಈಗಾಗಲೇ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣಾ ಆಯೋಗಕ್ಕೆ ಓಂ ಬಿರ್ಲಾ ಅವರು ಸಲ್ಲಿಸಿದಂತಹ ಅಫಿಡವಿಟ್ನ ಪ್ರಕಾರ ಅವರ ಆಸ್ತಿ ಮೌಲ್ಯವನ್ನು ನೋಡೋದಾದರೆ ನಾಲ್ಕು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿ ಇತ್ತು. ಅದರ ಜೊತೆ ಜೊತೆಗೆ ಎರಡು ಸಾವಿರದ ಹದಿನಾಲ್ಕರ ಆಸ್ತಿಯನ್ನು ನಾವು ನೋಡೋದಾದರೆ ಎರಡು ಪಾಯಿಂಟ್ ಐದು ಎಂಟು ಕೋಟಿ ಇತ್ತು. ಅದು ಗಣನೀಯವಾಗಿ ಏರಿಕೆ ಆಗಿರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಒಟ್ಟಾರೆಯಾಗಿ ಓಂ ಬಿರ್ಲಾ ಅವರು ತುಂಬ ಅಚ್ಚುಕಟ್ಟಾಗಿ ಸದನವನ್ನು ನಡೆಸ್ಕೊಂಡು ಹೋಗಿದ್ದಾರೆ ಮತ್ತು ವಿರೋಧ ಪಕ್ಷ ಈ ಬಾರಿ ಲೋಕಸಭೆ ಕಲಾಪದಲ್ಲಿ ಗದ್ದಲವನ್ನು ಎಬ್ಬಿಸಿದ್ದಾಗಲೂ ಕೂಡ ಅವರನ್ನು ಸೈಲೆಂಟ್ ಮಾಡುವಂತಹ ನಿಟ್ಟಿನಲ್ಲಿ, ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರಿಗೆ ಕಟ್ಟುನಿಟ್ಟಾದಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದು ಸಿಕ್ಕಾಪಟ್ಟೆ ಚರ್ಚೆ ಕೂಡ ಆಯಿತು. ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ವಿಚಾರವಾಗಿಯೂ ಕೂಡ ಓಂ ಬಿರ್ಲಾ ಅವರಿಗೆ ತುಂಬ ಸಾಫ್ಟ್ ಕಾರ್ನರ್ ಇದೆ. ಯಾಕೆಂತಂದರೆ ಸಂಘದಿಂದಲೇ ಬಂದಿರುವಂತಹ ಕಾರಣದಿಂದಾಗಿ ಒಂದು ಒಡನಾಟ, ಒಂದು ಬಾಂಧವ್ಯ ಇದ್ದೇ ಇರುತ್ತೆ. ಮತ್ತು ದೇಶದ ಹಿತದ ವಿಚಾರದಲ್ಲಿ ಚರ್ಚೆಗಳಾದರೆ ಅದನ್ನು ತುಂಬ ಅದ್ಭುತವಾಗಿ ತೆಗೆದುಕೊಂಡು ಹೋಗ್ತಾರೆ. ಒಂದು ವೇಳೆ ಯಾರಾದರೂ ಹಿಂದೂ ಧರ್ಮದ ಅಸ್ಮಿತೆಯ ಬಗ್ಗೆ ಪ್ರಶ್ನೆ ಮಾಡುವಂಥದ್ದಾಗಲಿ ಅಥವಾ ಹಿಂದೂ ಧರ್ಮದ ವಿರುದ್ಧವಾಗಿ ಮಾತನಾಡುವಂಥದ್ದನ್ನು ಓಂ ಬಿರ್ಲಾ ಅವರು ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳೋದಿಲ್ಲ. ಅದನ್ನು ನಾವು ನೋಡಿದ್ದೀವಿ. ಅದು ಏನೇ ಇದ್ರೂ ಕೂಡ ಇವಿಷ್ಟು ಕಂಪ್ಲೀಟ್ ಡೀಟೇಲ್ಸನ್ನು ಓಂ ಬಿರ್ಲಾ ಅವರ ಕುರಿತಾಗಿ ನಿಮ್ಮ ಮುಂದೆ ಇಡುವಂತಹ ಸಣ್ಣ ಪ್ರಯತ್ನ ನಮ್ಮದಾಗಿತ್ತು. ನೋಡ್ತಾ ಇರಿ Hello Hindu. ಮತ್ತೊಂದು ಅದ್ಭುತವಾದಂತಹ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.